ಸರ್, ಒಂದ್ಸರಿ ಹೋಗಿ ಬಂದ್ಬಿಡೋಣ ಸರ್.
ಕಡ್ಲೆಗುದ್ದು ಗ್ರಾಮದ ಬಳಿ ಅರಣ್ಯ ಇಲಾಖೆ ಬೋನಿಗೆ ಬಿದ್ದ ಚಿರತೆ. ಕಳೆದ ಒಂದು ವಾರದಿಂದ ಗ್ರಾಮದ ಬಳಿ ಉಪಟಳ ನೀಡುತ್ತಿದ್ದ ಚಿರತೆ ಚಿರತೆ ಸೆರೆ ಹಿಡಿಯಲು ಅರಣ್ಯ ಇಲಾಖೆಗೆ ಮನವಿ ಮಾಡಿದ್ದ ಜನರು.
ಸೀರಿಯಸ್ ಯಾವುದು?
ಚಿರತೆ ಸೆರೆ ಹಿಡಿಯಲು ಬೋನು ಇಟ್ಟಿದ್ದ ಅರಣ್ಯ ಇಲಾಖೆ ಅಧಿಕಾರಿಗಳು ಬೋನಿಗೆ ಬಿದ್ದ ಬಳಿಕ ಚಿರತೆ ಗರ್ಜನೆ, ಜನರ ಮೊಬೈಲ್ನಲ್ಲಿ ವಿಡಿಯೋ ಸೆರೆ.
ಬೈರೊಂದೊಂದು ನೋಡ್ಕೊಂಡು.
ಚಿರತೆಯನ್ನ ಆಡುಮಲ್ಲೇಶ್ವರ ಕಿರು ಮೃಗಾಲಯಕ್ಕೆ ಶಿಫ್ಟ್ ಮಾಡಿ ಚಿಕಿತ್ಸೆ. ಅರಣ್ಯ ಇಲಾಖೆ ಆರ್ಎಫ್ಒ ವಸಂತ್ ಕುಮಾರ್ ನೇತೃತ್ವದಲ್ಲಿ ಚಿರತೆ ಕಾರ್ಯಾಚರಣೆ, ಚಿಕಿತ್ಸೆ.
ಹಾಂ, ಮರಿ ಮರಿ. ಸಾಕು ಸಾಕು, ನಾ ತಗೋತೀನಿ ಬಿಡ್ರಿ, ಸಾಕು. ಮತ್ತೆ ಜನ ಎಲ್ಲ ಬಂದ್ಬಿಡ್ತಾರೆ.
ಏಯ್ ಏಯ್ ಏಯ್, ಗರ್ಜಿಸ ಮಸಾಲೆ.